ಬಿಜೆಪಿಯವರು ಅಲಿಗೇಷನ್ ಮಾಡ್ತಾರಲ್ಲ, ಇವತ್ತೇ ಯಾಕೆ ಮಾಡಿದ್ರಿ, ಈಗಲೇ ಯಾಕೆ ಮಾಡಿದ್ರಿ, ತಯಾರಿ ಇಲ್ಲದೆ ಯಾಕೆ ಮಾಡಿದ್ರಿ? ಹೋಮ್ ಮಿನಿಸ್ಟ್ರು ಓಪನ್ ಬಸ್ನಲ್ಲಿ ಪರೇಡ್ಗೆ ಅವಕಾಶ ಇಲ್ಲ ಅಂತಂದ್ರು. ಓಪನ್ ಬಸ್ನಲ್ಲಿ ಪರೇಡ್ಗೆ ಅವಕಾಶ ಇಲ್ಲ ಅಂತ ಬಿಜೆಪಿ ಅವ್ರು ಮಾಡಿದ ಟ್ವೀಟ್ ಏನು? ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನ ಆರ್ ಸಿ ಬಿ ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಾವೊಬ್ಬ ಅಸಮರ್ಥ ಮತ್ತು ಅದಕ್ಷ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ತಮ್ಮ ನೆಚ್ಚಿನ ಆಟಗಾರರನ್ನ ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳ ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಅಂತ ಬಿಜೆಪಿ ಅವರ ಟ್ವೀಟ್ ಇದು. ಇವರ ಪ್ರಕಾರ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಓಪನ್ ಬಸ್ನಲ್ಲಿ ಹೋಗೋದಕ್ಕೂ ಅವಕಾಶ ಕೊಡಬೇಕಾಗಿತ್ತು. ಕೊಡೋದಿಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದಕ್ಕೆ ಯಾಕ್ರಿ ಕೊಡೋದಿಲ್ಲ, ನೀವು ಅದಕ್ಷರ ಅಲ್ವಾ ಅಂತ ಬಿಜೆಪಿಯವರು ಕೇಳ್ತಾರೆ. ಕಾಲ್ ತುಳಿತ ಆದ ನಂತರ ತಯಾರಿ ಮಾಡ್ಕೊಳ್ಳೋದಕ್ಕೆ ಬರ್ಲಿಲ್ವಾ, ಮೊದಲೇ ಗೊತ್ತಾಗ್ಲಿಲ್ವಾ, ಇತ್ಯಾದಿ ಇತ್ಯಾದಿ.